Hello everyone, welcome back to my channel. ಇವತ್ತು ಬ್ರೈಡಲ್ ಫೇಶಿಯಲ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂದರೆ, ಇದು ರೋಸ್, ಒಂದು 4-5 ರೋಸ್ ಪೆಟಲ್ಸ್ಗಳನ್ನ ನಾನು ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಒಂದು 2 ಡೇಸಿಂದ ಒಣಗಿಸ್ಕೊಂಡಿದ್ದೀನಿ ಅದನ್ನು. ಮತ್ತು ಸ್ವಲ್ಪ ರೈಸ್, ಮತ್ತು ಇದು ಉದ್ದಿನಬೇಳೆ ಸ್ವಲ್ಪ ಕೆಂಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಹಳದಿ ಕಲರ್ ಬರುತ್ತೆ ಅದು ತೊಗೊಂಡಿಲ್ಲ, ಕೆಂಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಮತ್ತು ಅರ್ಶಿನದ ಕೊಂಬು, ಪ್ಯೂರ್ ಅರ್ಶಿನ ಸಿಗುತ್ತೆ. ಈ ರೀತಿ ಕೊಂಬು, ಅರ್ಶಿನದ ಕೊಂಬು ತಂದು ಇಟ್ಕೊಂಡ್ಬಿಟ್ಟು ಒಂದು 50 ಗ್ರಾಮ್ದು ಪುಡಿ ಮಾಡಿ ಇಟ್ಕೊಬೋದು ನೀವು. ಮತ್ತು ಸ್ವಲ್ಪ ಬೇಸನ್ ಅಂದರೆ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟು ಇದು ಕಿತ್ತಳೆ ಹಣ್ಣಿಂದು ಸಿಪ್ಪೆ, is A orange peel. ಇದನ್ನು ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಒಂದು 3 ಡೇಸ್ ನೀವು ಒಣಗಿಸಿದ್ರೆ ತುಂಬ ಚೆನ್ನಾಗಿ ಒಣಗುತ್ತೆ, ಚೆನ್ನಾಗಾಗತ್ತೆ ಮಾತ್ರ. ನೋಡಿ ಯಾವ ಥರ ಒಣಗಿದೆ ಅಂತ ಹೇಳಿ ಕಾಣ್ತಿದೆ ನಿಮಗೆ. ನೆಕ್ಸ್ಟು ರೋಸ್ ವಾಟರ್ ತೊಗೊಂಡಿದ್ದೀನಿ, ಬಂಜಾರ ಸೌರ್ ತೊಗೊಂಡಿದ್ದೀನಿ ನಾನು, ಮತ್ತು ಸ್ವಲ್ಪ ಹನಿ. ಇದನ್ನು ಏನು ಮಾಡೋಣ ಅಂದರೆ ಫಸ್ಟ್ ಎಲ್ಲದನ್ನು ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಫಸ್ಟು ಇದನ್ನು ಎಲ್ಲನೂ ಹಾಕ್ಕೊಳ್ಳೋಣ. ನಾನು ಫಸ್ಟ್ ಇಲ್ಲಿ ರೋಸ್ ಪೆಟಲ್ಸ್ನ ಹಾಕ್ತಾಯಿದ್ದೀನಿ, ಮತ್ತು ರೈಸ್, ಮತ್ತು ಉದ್ದಿನಬೇಳೆ, ಕೆಂಪು ಉದ್ದಿನಬೇಳೆನೇ ತೊಗೊಳ್ಳಿ, ಹಳದಿ ಕಲರ್ದು ಬೇಡ ಉದ್ದಿನಬೇಳೆ. ನೆಕ್ಸ್ಟು ಈ ಆರೆಂಜ್ ಪೀಲ್ಗಳನ್ನ ತೊಗೊಳ್ಳಿ. ಆರೆಂಜ್ ಪೀಲಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರುತ್ತೆ, ಇದರಿಂದ ನಮಗೆ ಸ್ಕಿನ್ ಬ್ರೈಟ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆರ್ಗ್ಯಾನಿಕಲಲ್ಲಿ ಬ್ರೈಟ್ ಮಾಡುತ್ತೆ ಇದು. ಸೊ ಇದನ್ನು ಪೂರ್ತಿ ನಾವು ಮಿಕ್ಸಿ ಮಾಡೋಣ. ನೋಡಿ ಮಿಕ್ಸಿ ಆಗಿದೆ. ನೆಕ್ಸ್ಟು ಇದಕ್ಕೆ ನಾನು ಸ್ವಲ್ಪ ರೋಸ್ ವಾಟರ್ ಹಾಕ್ತಿದ್ದೀನಿ. ರೋಸ್ ವಾಟರ್ ನಮಗೆ ಮಾಯ್ಶ್ಚರ್ ಮಾಡುತ್ತೆ ಸ್ಕಿನ್ನನ್ನು. ಸೊ ನಾನು ರೋಸ್ ಪೆಟಲ್ಸ್ ಕೂಡ ತೊಗೊಂಡಿದ್ದೀನಿ. ರೋಸ್ ಪೆಟಲ್ಸ್ ಕೂಡ ನಮಗೆ ಸ್ಕಿನ್ ಬ್ರೈಟ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ, ಮಾಯ್ಶ್ಚರ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಾನು ಸ್ವಲ್ಪ ಬೇಸನ್ ಅಂದರೆ ಕಡಲೆ ಹಿಟ್ಟು ತೊಗೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಏನು ಮಾಡುತ್ತೆ ಅಂದರೆ ನಮಗೆ ಡೆಡ್ ಸ್ಕಿನ್ ಸೆಲ್ಸ್ಗಳನ್ನೆಲ್ಲ ರಿಮೂವ್ ಮಾಡುತ್ತೆ. ಸೊ ಇದರಿಂದ ನಮ್ಗೆ ತುಂಬ ಚೆನ್ನಾಗಾಗುತ್ತೆ ಸ್ಕಿನ್ನು. ಅದಕ್ಕೋಸ್ಕರ ನಾನು ಬೇಸನ್ ತೊಗೊಂಡಿದ್ದೀನಿ. ಮತ್ತು ಅರ್ಶಿನನೂ ಕೂಡ ಪಿಂಪಲ್ಸ್ಗಳನ್ನೆಲ್ಲ ರಿಮೂವ್ ಮಾಡುತ್ತೆ ಅರ್ಶಿನ. ಅರ್ಶಿನದ ಕೊಂಬು ತೊಗೊಂಡ್ಬಿಟ್ಟು ನೀವು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಪ್ಯೂರ್ ಅರ್ಶಿನ ಆದಷ್ಟು ಬಳಸಿ, ಇಲ್ಲಾಂದರೆ ನಾರ್ಮಲ್ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಅದನ್ನು ತೊಗೊಳ್ಳಿ, ತೊಂದರೆ ಇಲ್ಲ. ಇದಿಷ್ಟನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗತ್ತೆ ನಾವು. ಫಸ್ಟು ಮೊದಲನೇದಾಗಿ ನೀರು ಹಾಕೊಳ್ಳೋಕ್ಕಿಂತ ಮುಂಚೆ ಹಾಗೆ ಮಿಕ್ಸ್ ಮಾಡಿ. ಹನಿ ನಮಗೆ ಏನು ಮಾಡುತ್ತಂದರೆ ಸ್ಕಿನ್ನನ್ನು ಗ್ಲೋ ಮಾಡೋಕ್ಕೆ, ವ್ರಿಂಕಲ್ಸ್ ಎಲ್ಲ ಆಗಿರುತ್ತಲ್ಲ ಅದೆಲ್ಲ ಫುಲ್ಲು ನಮಗೆ ಲೆಸ್ ಆಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ರೈಸು ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡುತ್ತೆ. ಸೊ ನಮಗೆ ಇಂಪ್ರೂವ್ ಮಾಡುತ್ತೆ ಸ್ಕಿನ್ನಲ್ಲಿ ಫುಲ್ಲು ನಮಗೆ ರಿಂಕಲ್ಸ್ಗಳು ಬಿದ್ದಿರುತ್ತೆ ನಮಗೆ. ಇನ್ನು ಯಂಗ್ ಸ್ಕಿನ್ಗೆ ಯಂಗ್ ಲುಕ್ ಕೊಡುತ್ತೆ ನಮಗೆ ರೈಸ್. ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ನೀರು ಹಾಕ್ಕೊಂಡ್ಬಿಟ್ಟು ಥರ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ನಮಗೆ ಅಪ್ಲೈ ಮಾಡೋಕ್ಕೆ ಈಸಿ ಆಗಬೇಕು ಆ ಥರ. ಪೇಸ್ಟ್ ರೆಡಿಯಾಗಿದೆ. ಇದನ್ನು ಫೇಸಿಗೆ ಅಪ್ಲೈ ಮಾಡ್ತಾ ಹೋಗೋಣ. ತುಂಬ ಚೆನ್ನಾಗುತ್ತೆ. ನಾವು ಎಲ್ಲೂ ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಇಲ್ಲ. ನಾವೇ ಯಾವ್ದಾದ್ರು ಫಂಕ್ಷನ್ ಇದ್ದರೆ ಮನೇಲಿ, ಇಲ್ಲಾಂದರೆ ಏನೋ ಒಂದು ಬರ್ತ್ಡೇ ಪಾರ್ಟಿನೋ, ಇಲ್ಲಾಂದರೆ ಮದುವೆ ಏನಾದ್ರು ಇತ್ತು ಅಂದರೆ ನಾವೇ ಇದನ್ನು ಫೇಶಿಯಲ್ನ ರೆಡಿ ಮಾಡ್ಕೋಬೋದು. ಸ್ಕಿನ್ ತುಂಬ ಗ್ಲೋ ಬರುತ್ತೆ ಮಾತ್ರ. ಮತ್ತು ನ್ಯಾಚುರಲ್ ಆಗಿರೋದ್ರಿಂದ ಏನು ಭಯ ಇಲ್ಲ ನಮಗೆ.
ಸ್ವಲ್ಪ ಒಣಗೋ ತನಕ ಬಿಡಬೇಕಾಗತ್ತೆ, ಒಂದು ಹಾಫ್ ಆ್ಯನ್ ಅವರ್ ತನಕ ಒಣಗೋ ತನಕ ಬಿಡಿ. ನೋಡಿ ಯಾವ ಥರ ಡ್ರೈ ಆಗ್ತಾಯಿದೆ ಅಂಥೇಳಿ. ಇದನ್ನು ತಣ್ಣೀರಲ್ಲಿ ವಾಶ್ ಮಾಡಿದ್ದೀನಿ ನಾನು, ನೋಡ್ಬೋದು ನೀವು. ಸ್ಕಿನ್ನು ತುಂಬ ಚೆನ್ನಾಗಾಗುತ್ತೆ, ಪಿಂಪಲ್ಸ್ ರಿಮೂವ್ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ರಿಂಕಲ್ಸ್ಗಳೆಲ್ಲ ಕಡಿಮೆ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಮಾತ್ರ ಫೇಸು. ಇದನ್ನು ವೀಕ್ಲಿಲಿ ಒಂದು ಸತಿ ಮಾಡಿದ್ರೆ ಸಾಕು. ಎಲ್ಲಾದರೂ ಫಂಕ್ಷನ್ಗೆ ಹೋಗ್ತೀವಿ, ಏನಾರು ಹೋಗ್ತೀವಿ ಅಂದರೆ ನೀವು ವೀಕ್ಲಿಯಲ್ಲಿ ಒಂದು ಸತಿ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನೀವು ಫಂಕ್ಷನ್ಗೆ ಹೋಗೋ ಒನ್ ಡೇ ಬಿಫೋರ್ ಮಾಡ್ಕೊಳ್ಬೇಕಾಗತ್ತೆ ಇದು. ತುಂಬ ಸ್ಕಿನ್ ಮಾತ್ರ ತುಂಬ ಲುಕ್ ಸೂಪರಾಗಿ ಕೊಡುತ್ತೆ, ಬ್ರೈಟಾಗಿ ಕಾಣುತ್ತೆ ಸ್ಕಿನ್ನೆಲ್ಲ, ಮತ್ತು ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಟ್ರೈ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care.